ಅರೇ ರಾಮದ್ದು ಅಜ್ಜ, ನೀವು ಯಾಕೆ ಬೇಜಾರ್ಗೆ ಇದ್ದೀರಾ ಹೇಳಿ ಫಸ್ಟು. ಲೇ ಪಾಷಾ, ನಿಂದು ಮಂಗಮ್ಮ ಅಜ್ಜಿದು ಕಂತೆ ಪುರಾಣ ಎಲ್ಲ ಮುಗಿದ್ಮೇಲೆ ಕೇಳ್ತಾ ಇದೆಯಲ್ಲ ನನ್ನ ಕಷ್ಟ ಸುಖನ, ಮೊದ್ಲೇ ಕೇಳಕ್ ಏನಾಗಿತ್ತು ನಿನ್ಗೆ? ಏ ಪಾಷಾ, ಏನಂತ ಹೇಳಿ ನನ್ ಗೋಳ್ನ? ಆ ಎಮ್ಮೆ ಮೇಯ್ಸ್ಕೊಂಡು ಮನೆ ಕರ್ಕೊಬರೋಣ ಅಂತ ಕರ್ಕೊಬತ್ತಿದ್ನಾ, ಈ ರಾಜಮ್ಮ ಅವಳೆಲ್ಲ ರಾಜಮ್ಮ ಇವಳು ನನ್ನ ಎಮ್ಮೆ ಹೊಡ್ಕೊಂಡು ಸಂತೆಗೆ ಹೋಗ್ಬತ್ತೀನಿ ಅಂತ ಹೊಂಟೋದ್ಲು ಕಣೋ.
ಯಾವ ರಾಮಜ್ಜ, ಇಲ್ಲಿ ಬಂದು ಹೆಂಗ್ ಸತ್ತಂಗತ್ಯ? ಹೋಗಿ ಆ ರಾಜಮ್ಮಂಗೆ ಎಮ್ಮೆ ಕೊಟ್ಬಿಟ್ಟು ಬಂದಿದ್ಯಾ, ನಿಂಗೆ ಬುದ್ಧಿ ಇಲ್ವಾ? ಹೋಗು, ನಿನ್ ಹೆಂಡತಿ ಬುರ್ಡೆ ಬಿಸ್ನೀರ್ ಕಾಯ್ತಾಳೆ ಇವತ್ತು ನಿನ್ಗೆ. ಏ ರಾಮಜ್ಜ, ಯಾರಿಗಾದ್ರೂ ಕೊಟ್ಟಿದ್ದು ನಂಗೆ ಬೇಜಾರಾಯ್ತಿಲ್ಲ. ಹೋಗಿ ಹೋಗಿ ಆ ಮಾಡೋ ಅಜ್ಜಿ, ಆ ದುರಾಂಕಾರದ ಅಜ್ಜಿ ಕೊಟ್ಬಿಟ್ಟು ಬಂದಿದ್ಯಲ್ಲ ಎಮ್ಮೆನ, ನಿಂಗೆ ಬುದ್ಧಿ ಇಲ್ವಾ ಒಂಚೂರುನು?
ಏ ಮಂಗಮ್ಮ ಅಜ್ಜಿ, ನಾನೇನ್ ಬೇಕು ಅಂತ ಕೊಡ್ಲಿಲ್ಲ. ಆ ಎಮ್ಮೆನ ಕರ್ಕೊಂಡ್ ಮನೆಗ್ ಬರ್ತಿದ್ದೆ, ಹಂಗೆ ಎಳ್ಕೊಂಡು ಸಂತೆಗೆ ಹೋಗ್ಬತ್ತೀನಿ ಅಂತ ಒಂಟೆ ಹೋದ್ಲವಳು, ಒಂದ್ ನಿಮಿಷನೂ ನಿಲ್ಲಿಲ್ಲ.
ರಾಮಯ್ಯ, ಇವತ್ತು ಎಮ್ಮೆ ಹೊಡ್ಕೊಂಡೋಳೆ ಆ ರಾಜಮ್ಮ, ನಾಳೆ ನಿನ್ ಕುರಿ ಆಸ ಹಣ ಆಸ್ತಿ ನಿನ್ ಮಕ್ಳು ಮರಿ ಎಲ್ಲಾನು ಕರ್ಕೊಂಡು ಹೊರಟೋಯ್ತಾಳೆ. ಫಸ್ಟು ಅವಳನ್ನ ಊರಿಂದ ಆಚೆ ಹಾಕ್ಬೇಕು ನಾವು.
ಅರೇ ಮಂಗಮ್ಮದ್ದು ಅಜ್ಜಿ, ನೀವ್ ಯಾಕೆ ಅಳ್ತಾ ಇದ್ದೀರಾ? ನಿಮ್ಗೆ ಏನಾಯ್ತು? ನಿಮ್ದಕ್ಕೆ ಏನು ಕುರಿ ಮೇಕೆ ಏನಾದ್ರೂ ಹೊಡ್ಕೊಂಡು ಹೋಗೈತಾ ರಾಜಮ್ಮ ಅಜ್ಜಿ?
ಏ ಪಾಷಾ, ಅವಳು ಕುರಿ ಮೇಕೆ ಹೊಡ್ಕೊಂಡೋಗಿದ್ರು ನಂಗೆ ಬೇಜಾರಾಯ್ತಿರ್ಲ ಕಣೋ. ನನ್ನ ಮನ್ಸು, ನನ್ನ ಮನ್ಸಲ್ಲಿ ಒಂದು ಹುಡ್ಗ ಇದ್ದ, ಆ ಹುಡ್ಗನ್ನೇ ಹೊಡ್ಕೊಂಡು ಹೋಗ್ಬಿಟ್ಟವಳೆ ಕಣೋ.
ಅರೇ ಶಾಂತಮ್ಮ, ಅಜ್ಜಿಗೆ ತಾತನ್ಗೆ ಇಬ್ಬರಿಗೂ ಗೋಳು ಅಂತ ಅಳ್ತಾವ್ರೆ, ನಿಲ್ಸ್ಕೊಂಡು ಮಾತಾಡ್ತಾ ಇದೆಯಲ್ಲ, ಕೂರ್ಸು ಕೂರ್ಸು, ತಲೆ ಸುತ್ತು ಬಂದು ಬಿದ್ದೋಗಿ ಇಲ್ಲೇ ಸೊತ್ತು ಹೋಗ್ತಾರೆ ಅವರು.
ಏ ಮಂಗಮ್ಮಜ್ಜಿ, ಆ ಆ ರಾಜಮ್ಮನ್ನ ಈ ಊರಿಂದ ಹೆಂಗೆ ಬಿಡಿಸಿ ಓಡಿಸೋದು ಅಂತ ಯೋಚನೆ ಮಾಡ್ಬಿಟ್ಟು ಗೊಳ ಅಂತ ಹಾಕೊಂಡು ಕೂತಿದ್ಯಾ? ಥೂ, ನಿಲ್ಸು ನೀನ್ ಅಳನ.
ಅರೇ ರಾಮದ್ದು ಅಜ್ಜ, ನಿಮ್ಗೆ ಸ್ಪೆಷಲ್ ಆಗಿ ಹೇಳ್ಬೇಕಾ ನಾನು? ಆ ಶಾಂತಮ್ಮ ಹೇಳಿದ್ದು ಅರ್ಥ ಆಗ್ಲಿಲ್ವಾ? ಯಾಕೆ ಹಿಂಗೆ ಹೇಳ್ತಾ ಇದ್ದೀರಾ ಹೆಂಗಸು ತರ? ಹಳ್ಬೇಡಿ, ನಿಲ್ಸಿ ನಿಲ್ಸಿ.
ಏ ರಾಮಜ್ಜ, ನೀನ್ ಹತ್ತೂರ್ಗೆ ನ್ಯಾಯ ಮಾಡಿದ್ಯಾ? ಆ ಒಂದು ಐಡಿಯಾ ಕೊಡು, ಆ ರಾಜಮ್ಮನ್ನ ಹೆಂಗೆ ಊರ್ ಬಿಟ್ಟು ಓಡಿಸೋದು ಅಂತ.
ಅರೇ ಶಾಂತದ್ದು ಅಮ್ಮ, ನಮ್ದು ರಾಮಜ್ಜ ಒಳ್ಳೆ ಐಡಿಯಾ ಕೊಟ್ಟಿರ್ತಾರೆ, ಹೀಗೆ ಮನೆ ಬಿಟ್ಟು ಊರು ಬಿಟ್ಟು ಓಡಿಸೋ ಐಡಿಯಾ ಕೊಟ್ಟಿರೋದಿಲ್ಲ ಅವರು, ಒಳ್ಳೆ ನ್ಯಾಯ ಮಾಡಿರ್ತಾರೆ ಅವರು ನಮ್ಮ ರಾಮದು ಅಜ್ಜ.
ಏ ಪಾಷಾ, ಆ ರಾಮಯ್ಯನ್ ತಾನೇ ಆ ರಾಜಮ್ಮ ಎಮ್ಮೆ ಹೊಡ್ಕೊಂಡೋಗಿರೋದು. ರಾಮಯ್ಯನೇ ಐಡಿಯಾ ಕೊಡ್ಬೇಕು ಊರ ಬಿಟ್ಟು ಕಳ್ಸಕ್ಕೆ ರಾಜಮ್ಮನ್ನ. ಅಲ್ಲ ರಾಮಯ್ಯ, ಎಮ್ಮೆ ಹೊಡ್ಕೊಂಡು ಎಲ್ಲೋದ್ಲವಳು? ಎಮ್ಮೆ ಗಿಮ್ಮೆ ಮೇಸಕ್ ಹೋದ್ಲಾ ಆ ರಾಜಮ್ಮ?
ಶಾಂತಮ್ಮ, ಆ ರಾಜಮ್ಮ ಎಮ್ಮೆ ಮೇಸಕ್ ಹೋಗ್ಲಿಲ್ಲ, ಅವಳು ಏನೋ ಯೂಟ್ಯೂಬ್ ರಾಮಕ್ಕನ್ಗೆ ಅದೇ ಗಂಡು ನೋಡವಳೆಲ್ಲ ಗಂಡು, ಆ ಗಂಡಿಗೆ ನಾಮಕರಣ ಮಾಡ್ತಾರಂತೆ, ಅದಕ್ಕೆ ಬಟ್ಟೆ ಬರೀ ಹೂವ ಎಲ್ಲ ತಗೊಬರಕ್ಕೆ ಸಂತೆಗೆ ಹೋಗೋಳೆ. ನಾನು ಎಮ್ಮೆ ಕರ್ಕೊಂಡು ಎಮ್ಮೆ ಮೇಲೆ ಹೋಗೋಳೆ ಸಂತೆಗೆ.
ಏ ರಾಮಜ್ಜ, ಆ ಸಂತೆಗೆ ಕಾರಲ್ಲಿ ಬಸ್ಸಲ್ಲಿ ಸೈಕಲಲ್ಲಿ ಸ್ಕೂಟ್ರಲ್ಲಿ ಹೋಯ್ತಾರೆ, ಇದೇನೋ ಇವಳು ತಲೆ ಕೆಟ್ಟ ಅಜ್ಜಿ ಎಮ್ಮೆ ಮೇಲೆ ಹೋಗವಳಲ್ಲೋ ಎಲ್ಲ ತಗೋಬರಕ್ಕೆ.
ಏ ಮಂಗಮ್ಮದು ಏ ಮಂಗಮ್ಮದು ಅಜ್ಜಿ, ನೀವ್ಯಾಕೆ ಹಿದ್ದಕ್ಕೆ ಹಿದ್ದಂಗೆ ಅಳ್ತಾ ಇದ್ದೀರಾ? ಏನಾಯ್ತು ನಿಮ್ಗೆ?
ಲೇ ಪಾಷಾ, ನಮ್ಮ ಹುಡುಗ ಎಮ್ಮೆ ಮೇಲೆ ಬಂದಿದ್ದ ಕಣೋ, ನೋಡಕ್ಕೆ ಎಷ್ಟು ಚೆನ್ನಾಗಿದ್ದ ಗೊತ್ತಾ? ನನ್ನೇ ಮದ್ವೆ ಆಯ್ತೀನಿ ಅಂತನೂ ಹೇಳಿದ್ದ. ಆ ಯೂಟ್ಯೂಬ್ ರಾಮಕ್ಕ ಬಂದು ನನ್ನ ಮದ್ವೆನ ಹಾಳು ಮಾಡ್ಬಿಟ್ಲು ಕಣೋ.
ಅರೆ ಮಂಗದು ಅಜ್ಜಿ, ಈ ವಯಸ್ಸಿಗೆ ಮದ್ವೆ ಆಗಿ ಏನು ಮಾಡ್ತೀರಾ ನೀವು?
ಲೇ ಪಾಷಾ, ಮದ್ವೆ ಆಗಿ ಏನನ ಮಾಡ್ತೀನಿ, ನಿನ್ಗೇನ್ ಕಷ್ಟ? ಒಳ್ಳೆ ಹುಡುಗ ಮಿಸ್ ಆದ ಅಂತ ನನ್ ಸಂಕಟ ನನ್ಗೆ. ಏ ಪಾಷಾ, ಮಂಗಮ್ಮಾಜಿ, ನೀವಿಬ್ರು ನಾಯಿಗಳ ತರ ಕಿತ್ತಾಡ್ತಾ ಇದ್ರೆ ಆ ರಾಜಮ್ಮನ ಊರಿಂದ ಹೆಂಗ್ ಓಡ್ಸೋದು ಅಂತ ಐಡಿಯಾ ಎಲ್ಲಿಂದ ಬರ್ತೈತೆ?
ಹೌದು ಶಾಂತಮ್ಮ, ಬಂದಾಗಿಂದನೂ ಇವರಿಬ್ರು ನಾಯಿಗಳ ತರ ಕಿತ್ತಾಡ್ತಾನೆ ಅವ್ರೆ. ನನ್ನ ಕಷ್ಟ ಏನು, ನನ್ನ ಎಮ್ಮೆನ ಹೆಂಗ್ ವಾಪಸ್ ಇಸ್ಕೊಳ್ಳೋದು ಅಂತ ಯಾರು ಐಡಿಯಾನೇ ಕೊಡ್ತಾ ಇಲ್ಲ.
ರಾಮಜ್ಜ, ಹತ್ತೂರಿಗೆ ನ್ಯಾಯ ಮಾಡ್ತೀಯಾ? ಒಂದ್ ಐಡಿಯಾ ಇಲ್ವಾ ನಿನ್ ತಲೆಯಲ್ಲಿ? ಏನ್ ನ್ಯಾಯ ಮಾಡ್ತೀಯಾ?
ಅರೆ ಮಂಗಮ್ಮದು ಅಜ್ಜಿ, ನಮ್ದು ರಾಮಯ್ಯ ಇಲ್ವಾ, ಹತ್ತು ಊರಿಗೆ ಅಲ್ಲ ಇಪ್ಪತ್ತು ಊರಿಗೆ ನ್ಯಾಯ ಮಾಡ್ತಾರೆ, ನಿಮ್ಮೊಬ್ಬರಿಗೆ ನ್ಯಾಯ ಮಾಡೋದಕ್ಕೆ ಆಗೋದೇ ಇಲ್ಲ. ಶಾಂತಮ್ಮ, ನಾವಿಬ್ರು ಇಲ್ಲಿಂದ ಎದ್ದು ಹೊಂಟೋಗೋಣ ನಡಿ, ಇವ್ರಿಬ್ರು ಕಿತ್ತಾಡ್ಕೊಂಡ್ ಸಾಯ್ಲಿ.
ಏ ಮಂಗಮ್ಮಜ್ಜಿ, ನನ್ನ ಮಾತು ಕೇಳು. ಆ ರಾಜಮ್ಮನ್ನ, ಆ ಮೊಮ್ಮಗಳು ಯೂಟ್ಯೂಬ್ ರಾಮಕ್ಕನ್ನ ನಮ್ಮೂರಿಂದ ಓಡಿಸ್ಬಿಟ್ರೆ ಆ ಹುಡುಗನ ನೀನೇ ಮದ್ವೆ ಮಾಡ್ಕೋಬಹುದು ನೋಡು. ಒಳ್ಳೆ ಚಾನ್ಸು, ಮಿಸ್ ಮಾಡ್ಕೋಬೇಡ.
ಅರೇ ಶಾಂತದ್ದು ಅಮ್ಮ, ಆ ಮಂಗಮ್ಮಕ್ಕೆ ಅಜ್ಜಿ ತಲೆ ಹತ್ರ ತಲೆ ಇಟ್ಟು ಏನು ಹೇಳ್ತಾ ಇದ್ದೀರಾ? ಜೋರಾಗಿ ಹೇಳಿ, ನಮ್ಗೇನು ಕೇಳಿಸ್ತಾನೆ ಇಲ್ಲ.
ಹೌದು ಕಣೆ ಶಾಂತಮ್ಮ, ಒಳ್ಳೆ ಐಡಿಯಾ ಕೊಟ್ಟೆ. ಆ ಮನೆ ಆಳಿ ರಾಜಮ್ಮನ್ನ ಅವ್ರ ಮೊಮ್ಮಗಳು ಯೂಟ್ಯೂಬ್ ರಾಮಕ್ಕನ್ನ ಇಬ್ಬರನ್ನು ಊರಿಂದ ಓಡಿಸ್ಬಿಟ್ರೆ ನಾನೇ ಈ ಊರಿಗೆ ರಾಣಿ. ಏ ಮಂಗಮ್ಮ, ಈ ಊರಿಗೆ ನೀನ್ ರಾಣಿ ಆದ್ರೆ ನಾನೇನು ಕೆಲಸ ಮಾಡೋಣ? ಫಸ್ಟು ರಾಜಮ್ಮನ್ನ ಅವ್ರ ಮೊಮ್ಮಗಳನ್ನ ಊರಿಗೆ ಬಿಟ್ಟು ಓಡಿಸಿ, ಆಮೇಲೆ ನಿನ್ ಕತೆನೂ ಮುಗಿಸ್ಬಿಟ್ಟು ನಾನು ಈ ಊರಿಗೆ ರಾಣಿ ಆಯ್ತೀನಿ.
ಅರೇ ರಾಮಾಜು ಅಜ್ಜ, ಈ ಅಜ್ಜಿ ಶಾಂತಮ್ಮ ಇಬ್ರು ಸೇರ್ಕೊಂಡು ಏನೋ ಪ್ಲಾನ್ಗೆ ಮಾಡಿ ನಮ್ಮಿಬ್ರನ್ನ ಸಿಗಾಕ್ಸಿ ಬಿಡ್ತಾರೆ. ಬಾ, ಇಲ್ಲಿಂದ ಜಾಗನ ಖಾಲಿ ಮಾಡೋಣ ಫಸ್ಟು. ಪಾಷಾ, ಮನೆಗೆ ಹೋಗಿ ಏನೋ ಮಾಡ್ತೀಯಾ? ನಿನ್ನ ಹೆಂಡತಿ ಇಲ್ಲ ಕಣೋ ಮನೇಲಿ, ಮನೆ ಬಿಟ್ಟು ಹೊಂಟೋಗವಳೆ ಕಣೋ. ಅರೇ ಏನು ರಾಮದು ಅಜ್ಜ ಹೇಳ್ತಾ ಇದ್ಯಾ? ನಮ್ದು ಹೆಂಡತಿ ನಮ್ಮನ್ನ ಬಿಟ್ಟು ಓಡಿ ಹೋಗ್ಬಿಟ್ಟಿದ್ದಾಳ? ಏ ಪಾಷಾ, ನನ್ನನ್ನು ಅಳ್ಬೇಡ ಅಂತ ನೀನ್ ಅಳ್ತಾ ಇದೆಯಲ್ಲೋ, ನಿನ್ನ ಹೆಂಡತಿ ಓಡೋಗಿರೋದು ರಾಜಮ್ಮನ್ ಜೊತೆ ಕಣಲೇ, ನಿಲ್ಸೋ ನಿನ್ ಕಣ್ಣೀರ್ನ. ಅರೆ ರಾಮದು ಅಜ್ಜ, ನಮ್ದು ಹೆಂಡತಿನ ಕರ್ಕೊಂಡು ರಾಜಮ್ಮ ಸಂತೆಗೆ ಹೋಗಿದ್ದಾರಾ?
ಏ ಪಾಷಾ, ನಾನು ಹೇಳ್ಕೊಟ್ಟಂಗೆ ಹೇಳು, ನಿನ್ಗೆ ತುಂಬಾ ಅನ್ಯಾಯ ಆಗೈತೆ. ಆ, ನಿನ್ನ ಹೆಂಡತಿನ ರಾಜಮ್ಮ ಕರ್ಕೊಂಡು ಹೋಗ್ಬಿಟ್ಟವಳೆ ಅಂತ ನೀನು ಪಂಚಾಯತಿ ಸೇರ್ಸು. ಏ ರಾಮಜ, ನನ್ನ ಮಾತು ಕೇಳು, ನಿನ್ನ ಎಮ್ಮೆನ ರಾಜಮ್ಮ ಕರ್ಕೊಂಡು ಹೋಗ್ಬಿಟ್ಟವಳೆ ಅಂತ ಪಂಚಾಯತಿ ಸೇರ್ಸ್ಬಿಡು. ಪಂಚಾಯತಿಲಿ ಏನಾನ ಮಾಡಿ ಅವಳನ್ನ ಊರಿಂದ ಆಚೆ ಕಟ್ಬಿಡೋಣ. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ, ರಾಜಮ್ಮನ ಪಂಚಾಯತಿಗೆ ಸೇರಿಸಿ ಮಾನ ಮರ್ಯಾದೆ ಎಲ್ಲ ತೆಗ್ದಿ ಅವಳನ್ನ ಊರಿಂದ ಬಿಟ್ಟೆ ಕಳ್ಸ್ಬಿಡ್ಬೇಕು. ಆ ಥರ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಮಾಡ್ತೀನಿ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಯೂಟ್ಯೂಬ್ ರಮಕ್ಕಂಗೆ ಸಪೋರ್ಟ್ ಮಾಡಪ್ಪ. ಯಾರಾದರೂ ಬರ್ತಡೇ, ವೆಡ್ಡಿಂಗ್ ಆನಿವರ್ಸರಿ ಇದ್ರೆ ಅವರಿಗೆ ಈ ಶಾಂತಮ್ಮ ವಿಶ್ ಮಾಡಬೇಕು ಅಂತ ಆಸೆ ಇದ್ರೆ ಪ್ಲೀಸ್ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಬಲ್ಲೇನಪ್ಪ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ.